ಚಿಕ್ಕೋಡಿ ವರದಿ. ರಾಷ್ಟ್ರೀಯ ಪಕ್ಷದ ಅಭ್ಯರ್ಥಿಗಳ ನಿದ್ದೆಗೆಡಿಸಿದ ಪಕ್ಷೇತರ ಅಭ್ಯರ್ಥಿ ಶಂಭು ಕಲ್ಲೋಳಿಕರ ಸ್ಪರ್ಧೆ. ರಾಯಭಾಗ ಚಿಕ್ಕೋಡಿ ಪಟ್ಟಣದ ಹೊರವಲಯದ ನಿವೃತ್ತ ಐಎಎಸ್ ಅಧಿಕಾರಿ ಶಂಭು ಕಲ್ಲೋಳ್ಕರ ತೋಟದ ಮನೆಯಲ್ಲಿ ಬೆಂಬಲಿಗರ ಹಾಗೂ ಕಾರ್ಯಕರ್ತರ ಸಭೆ ನಡೆಸಿ ಶಂಭು ಕಲ್ಲೋಳಿಕರ ಚಿಕ್ಕೋಡಿ ಲೋಕಸಭೆಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಚುನಾವಣೆಗೆ ಸ್ಪರ್ಧಿಸುವುದಾಗಿ ಘೋಷಿಸಿ ಶುಕ್ರವಾರ ನಾಮಪತ್ರ ಸಲ್ಲಿಸಿದರು. ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ರಾಯಭಾಗ ಕ್ಷೇತ್ರದಲ್ಲಿ BJP Congress ಅಭ್ಯರ್ಥಿಗಳಿಗೆ ಭಾರೀ ಹೊಡೆತ ನೀಡಿದ್ದ ಇವರು ಸ್ವಲ್ಪದರಲ್ಲಿ ಪರಾಭವಗೊಂಡಿದ್ದರು. ತದನಂತರ ಸದ್ಯ ಲೋಕಸಭಾ ಚುನಾವಣೆಗೆ ಸಾಮಾನ್ಯ ಕ್ಷೇತ್ರವಾದರೂ ಇತ್ತೀಚಿನ ರಾಜಕೀಯ ಬೆಳವಣಿಗೆಯನ್ನು ಪ್ರತಿಷ್ಠೆಗೆ ತೆಗೆದುಕೊಂಡ ಒಬ್ಬ ದೇಶದ ಅತ್ಯುನ್ನತ ಹುದ್ದೆಯಲ್ಲಿ ಮೂವತ್ತು ವರ್ಷಗಳ ಕಾಲ ವಿವಿಧ ವಿಭಾಗಗಳಲ್ಲಿ ಕೆಲಸ ನಿರ್ವಹಿಸಿ ಸಮಾಜದ ಕಳಕಳಿ, ದೇಶ ಪ್ರೇಮ, ಬಡವರ ಸಹಾಯಕ್ಕಾಗಿ ಯಾವತ್ತೂ ಮಿಡಿಯುವ ಜೀವ, ಕ್ಷೇತ್ರದ ಬಹುಜನರ ಆಶಾಕಿರಣರಾದ ಶಂಭು ಕಲ್ಲೋಳ್ಕರ ಚಿಕ್ಕೋಡಿ ಲೋಕಸಭಾ ಚುನಾವಣೆಗೆ ಸ್ಪರ್ಧೆಗೆ ಒಪ್ಪಿಕೊಂಡು Congress ಹಾಗೂ BJP ಗೆ ಶೆಡ್ಡು ಹೊಡೆದಿದ್ದಾರೆ. ಕಲ್ಲೋಳಿಕರ ಅವರ ಸ್ಪರ್ಧೆಯಿಂದ ಚಿಕ್ಕೋಡಿ ಕ್ಷೇತ್ರದಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದೆ. ಕ್ಷೇತ್ರದ ಎಂಟು ವಿಧಾನಸಭಾ ಕ್ಷೇತ್ರದ ಜನರ ಒಲವು ಶಂಭು ಕಲ್ಲೋಳಿಕರ ಅವರ ಬೆನ್ನಿಗೆ ನಿಂತಿದೆ. ಇದೇ ಸಂದರ್ಭದಲ್ಲಿ ಅವರು Congress ಸ್ಪರ್ಧಿಯೂ ಅಲ್ಲ, ಪ್ರತಿಸ್ಪರ್ಧಿಯೂ ಅಲ್ಲ, BJP ಒಂದೇ ಈಗ ಸ್ಪರ್ಧೆಯಲ್ಲಿದೆ ಎಂದರು. ಅವರು ಚಿಕ್ಕೋಡಿ ಹೊರವಲಯದ ತೋಟದ ಮನೆಯಲ್ಲಿ ಕಾರ್ಯಕರ್ತರ ಬೆಂಬಲಿಗರ ಸಮ್ಮುಖದಲ್ಲಿ ಚಿಕ್ಕೋಡಿ ಲೋಕಸಭೆಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡುವುದಾಗಿ ನಿರ್ಧಾರ ತೆಗೆದುಕೊಂಡರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಕ್ಷೇತ್ರದ ಅಭಿವೃದ್ಧಿ ದೃಷ್ಟಿಯಿಂದ ಬೆಳಗಾವಿ ಜಿಲ್ಲೆ ವಿಭಜನೆ ಅವಶ್ಯಕತೆ ಇದ್ದು, ಕ್ಷೇತ್ರದಲ್ಲಿ ವಿದ್ಯಾವಂತರು ಕೈಗಾರಿಕೆಗಳಿಲ್ಲದೆ, ಉದ್ಯೋಗಗಳಿಲ್ಲದೆ ನಿರುದ್ಯೋಗಿಗಳಾಗಿ ಅಲೆದಾಡುವಂತಾಗಿದೆ. ಉನ್ನತ ಶಿಕ್ಷಣದ ವ್ಯವಸ್ಥೆ ಇಲ್ಲದೆ ವಿದ್ಯಾಭ್ಯಾಸ ಮೊಟಕುಗೊಳಿಸುವಂತಾಗಿದೆ. ಹಿಂದಿನ ಸಂಸದರು ಹಳ್ಳಿಗಳಿಗೆ ಸರಿಯಾಗಿ ಭೇಟಿ ನೀಡಿಲ್ಲ. ಚುನಾವಣೆ ಸಂದರ್ಭದಲ್ಲಿ ಮಾತ್ರ ವೋಟ್ ಕೇಳಲಿಕ್ಕೆ ಹೋಗ್ತಾರೆ. ಹಾಗಾಗಿ ಕ್ಷೇತ್ರ ಇನ್ನೂ ಸರಿಯಾಗಿ ಅಭಿವೃದ್ಧಿನೇ ಆಗಿಲ್ಲ. BJP ಅಭ್ಯರ್ಥಿಗೆ ಜನ ಒಂದು ಅವಕಾಶ ನೀಡಿದ್ದಾರೆ, ಆದರೆ ಅವರು ಸರಿಯಾಗಿ ಜನರಿಗೆ ಸ್ಪಂದಿಸಿಲ್ಲ ಮತ್ತು Congress ಅಭ್ಯರ್ಥಿ ಈಗ ತಾನೇ ಕಾಲೇಜು ಶಿಕ್ಷಣ ಮುಗಿಸಿದ್ದಾರೆ. ರಾಜಕೀಯದ ಬಗ್ಗೆ ಏನೂ ತಿಳಿಯದ ಅಭ್ಯರ್ಥಿಯನ್ನು Congress ಕಣಕ್ಕಿಳಿಸಿದೆ ಎಂದರು. ಈ ಕ್ಷೇತ್ರದಲ್ಲಿ ಮತದಾರರು ಕುಟುಂಬ ರಾಜಕಾರಣಕ್ಕೆ ಬಲಿಯಾಗದೆ ತಮ್ಮ ಅಮೂಲ್ಯ ಮತವನ್ನು ಮದ್ಯಕ್ಕೆ ಇಲ್ಲ ನೂರು ಇನ್ನೂರು ರೂಪಾಯಿ ಮಾರಿಕೊಳ್ಳದೆ ವಿದ್ಯಾವಂತ, ಪ್ರಜ್ಞಾವಂತ ಹಾಗೂ ಜನರ ಬಗ್ಗೆ ಕಳಕಳಿ ಇರುವ, ರೈತರ ಕಾಳಜಿ ಹಾಗೂ ಕ್ಷೇತ್ರದ ಅಭಿವೃದ್ಧಿಗೆ ಪ್ರಾಶಸ್ತ್ಯ ನೀಡುವ ಅಭ್ಯರ್ಥಿಗೆ ಅವಕಾಶ ನೀಡಬೇಕೆಂದರು. ಈ ಸಂದರ್ಭದಲ್ಲಿ ಹಿರಿಯರಾದ ಈರಗೌಡ ಪಾಟೀಲ್, ಕುಂದ್ರುಕಾ ಕಾಕ, ನಾನಾಗೌಡ ಪಾಟೀಲ್, ದುಳಗೌಡ ಪಾಟೀಲ, ಕಲ್ಲಪ್ಪ ಹಾರುಗೇರಿ, ರಾಜು ತಳವಾರ, ವಕೀಲರಾದ ಬಂಡಗಾರ ಹಾಗೂ ಮಹೇಶ್ ತಾವಶಿ, ಮಾರುತಿ ಹಳ್ಳೂರ ಹಾಗೂ ಸಹಸ್ರ ಸಂಖ್ಯೆಯಲ್ಲಿ ಅಭಿಮಾನಿಗಳು, ಬೆಂಬಲಿಗರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಎಲ್ಲಿ ಹೆಂಗೆ ಆಗೈತಪ್ಪ ಅಂತಂದ್ರೆ ಬ್ರೋಕರ್ ಕೈಯಾಗ ಸಿಕ್ಕ ನಸ್ಕತೈತಿ.
ಆ ಬ್ರೋಕರ್ ಕೈಯಾಗ ಸಿಕ್ಕ ಒದ್ದಾಡಕು ಡಿ ಪಿ ಸಿ ಸಿಯಿಂದ ಹಿಡ್ಕೊಂಡು ಬ್ಲಾಕ್ ಪ್ರೆಸಿಡೆಂಟ್ವರೆಗೆ, ಮತ್ತು ಅವು ಏನು ಒಂದು ಐದಾರು ಅವರು ಮೈನಾರಿಟಿ ಸೆಲ್ಲು, ಆ ಸೆಲ್ಲು, ಈ ಸೆಲ್ಲು ಅದಾವ ಅದ ಅದಾವಲ್ಲ, ಅವ್ರನ್ನ ಹೆಂಗೆ ಸೆಲೆಕ್ಟ್ ಮಾಡ್ತಾರಪ್ಪ ಅಂತಂದ್ರೆ ಯಾರಾದರೂ ಒಬ್ರು ಮಂತ್ರಿ ಲೆಟ್ರ್ ಕೊಡ್ತಾರೋ, ಕೆ ಪಿ ಎಸ್ ಸಿಗೆ ಹೋಗತಿ. ಮತ್ತು ನಿಮ್ಮ ಎಲ್ಲ ಏನಂತಾರಲ್ಲ ತನು ಮನ ಧನ. ಆದ್ರೆ ಇಂದಿರಾ ಗಾಂಧಿ ಅವರನ್ನ ನಿಮಗೆಲ್ಲರಿಗೂ ಗೊತ್ತು, ವಾಜಪೇಯಿ ಅವರು ವಾಜಪೇಯಿ ಅವರು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಾಗ ಸಾಧನೆ ಅಲ್ಲ. ಯಾಕಂದ್ರೆ
ಆ, ನಾನು ಇವತ್ತು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಸ್ವತಂತ್ರ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ್ದೇನೆ.
ಯಾಕೆ ಅಲ್ಗಾಡ್ಸತ್ರಿ? ಎಲ್ಲ ಪಾರ್ಟಿಲಿಂದ ಬಂದ ಜನ ನನ್ನನ್ನು ಸಪೋರ್ಟ್ ಮಾಡ್ಯಾರ. ಅವ್ರು ಯಾರಪ್ಪ ಅಂತಂದ್ರೆ ಅವ್ರ ಪ್ರಜ್ಞಾವಂತ ಮತದಾರರು, ಅವರ ಕ್ಷೇತ್ರದ ಬೆಳವಣಿಗೆಗಾಗಿ ನನಗೆ ಮತ ಹಾಕಿದ್ರು.
ಸರ್, ಈ ಮೊದಲು ಕೂಡ Congress ಪಕ್ಷದವರು ತಮ್ಮನ್ನು ಬಳಸ್ಕೊಂಡು ಎಲೆಕ್ಷನ್ ಮಾಡ್ರಿ ಸರ್. ಲಾಸ್ಟ್ ಟೈಮ್ ಕೊನೆ ಗಳಿಗೆಯಲ್ಲಿ ನಿಮ್ ಕೈ ಬಿಟ್ರ. ಈಗ ಅವ್ರಿಗೆ ಉತ್ತರ ಕೊಡಕ್ ನೀವು ಎಲೆಕ್ಷನ್ ನಿಂತಿರಲ್ಲ.
ಸೊ ಆ ಆ ತಪ್ಪು ನಾನು ಈ ಸಾರಿ ಮಾಡಿಲ್ಲ ಅನ್ನಿಸ್ತೇನೆ. ಯಾಕಂದ್ರೆ ಬುದ್ಧಿ ಕೆಲವೊಂದು ಸಾರಿ ನಿಮ್ಮ ಸ್ವಂತ ಖರ್ಚದಾಗ ಕಲ್ಕುವಂಥ ಪರಿಸ್ಥಿತಿ ಇರ್ತಾವ. ಈ ಸಾರಿ ನಾವು ಭಾಳ ಸ್ಟ್ರೈಟ್ ಇದ್ದೀವಿ. ನಾವು ಈ ಜನರಿಗೆ, ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಜನರಿಗೆ ಅವರ ಆಶೋತ್ತರಗಳನ್ನ ಬಿಂಬಿಸುವಂತ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ನನ್ನ ಕೆಲಸ ಏನಪ್ಪಾ ಅಂತಂದ್ರೆ ಅವ್ರ ಮುಂದೆ ಕನ್ನಡಿ ಹಿಡಿಯೋದು. ಆ ಕನ್ನಡಿಯಾಗ ನೀವು ನೋಡ್ಕೊಳ್ಳಿ, ಯಾಕಂದ್ರೆ ನಿಮ್ಮ ಪ್ರತಿಬಿಂಬ ಯಾವಾಗಲೂ ಕ್ಲಿಯರ್ ಇರುತ್ತೆ. ಆ ಕ್ಲಾರಿಟಿ ನಿಮ್ಗೆ, ನೀವು ಹೆಂಗಿದ್ದೀರಿ, ಕಪ್ಪಿದಿರೋ ಬಿಳಿದಿದ್ದೀರೋ, ಕೆಟ್ಟವ್ರಿದಿರೋ ಒಳ್ಳೆಯವ್ರಿದ್ದೀರಿ, ನೀವ ನೋಡ್ರಿ ಅಂತ ಹೇಳಿ ನನ್ನ ಕೆಲಸ ಕನ್ನಡಿ ಹಿಡಿ ಕೆಲಸ.